ಈ ಕರ್ಮ ಕಾಂಡನೆಲ್ಲ ನಾನ್ ನೋಡ್ತಾ ಇರೋದೇ ತಪ್ಪು.
ಮನುಷ್ಯನಿಗೆ ನಗುಗಿಂತ ದೊಡ್ಡ ಮೆಡಿಸಿನ್ ಯಾವುದೂ ಇಲ್ಲ, ಆಯಿತಾ?
ಕರೆಕ್ಟ್.
ಅವ್ನು ನಗ್ತಾ ಇದ್ರೆ ನೆಮ್ಮದಿಯಾಗಿರ್ತಾನೆ.
ಈ ಒಂದು ಚೌಕಟ್ಟಿರುತ್ತಲ್ಲ, ಒಂದು ಬಜೆಟ್ದು, ಈ ಸ್ಟಾರ್ ಕಾಸ್ಟ್ಗೆ ಇಷ್ಟು ಮಾಡ್ಬೋದು, ಇಷ್ಟು ಸೇಫ್ ಆಗ್ತೀವಿ ಅಂತ, ಅದಕ್ಕಿಂತ ಡಬಲ್ ಹಾಕಿ ಮಾಡಿದ್ವಿ.
ಪ್ರೊಡಕ್ಷನ್ ಕೂಡ ಸ್ಟಾರ್ಟ್ ಮಾಡಿ ಒಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದೀರಾ. ಫಸ್ಟ್ ಸಿನಿಮಾದಲ್ಲೇ ಜನರ ಮನಸ್ಸನ್ನ ಗೆದ್ದಿರುವಂಥವ್ರು ನೀವು. ಸೊ ಇವಾಗ ಮತ್ತೆ powder ಅನ್ನೋ ಒಂದು ಸಿನಿಮಾನ ಮತ್ತೆ ನಮಗೆ ಕೊಡಕ್ ಬಂದಿದ್ದೀರಾ, ಎಂಟರ್ಟೈನ್ ಮಾಡಕ್ ಬಂದಿದ್ದೀರಾ. Powder ಅಂತಿದ್ದಂಗೆ ಸ್ಟಾರ್ಟಿಂಗ್ ಟೈಟಲ್ ಕೇಳ್ತಿದ್ದಂಗೆ ನಾರ್ಮಲ್ ಯೂಸ್ ಮಾಡೋ ಪೌಡ್ರಾ ಅಂತ ಅನ್ಸುತ್ತೆ, ಬಟ್ ಟ್ರೈಲರ್ ನೋಡಿದಾಗ ಗೊತ್ತಾಗುತ್ತೆ ಏನ್ ಪೌಡ್ರು ಅಂತ. ಬಟ್ ಹೆಂಗೆ ಸರ್ ಇವಾಗ ಹೆಂಗ್ ನಡೀತಾ ಇದೆ powder ಸರ್?
ನಿಮ್ಗೆ ಏನು powder ಅನಿಸ್ತು? ನಿಮ್ಗೆ ಏನು powder ಅನಿಸ್ತು?
ಅಲ್ಲ, ಅವ್ರು ಹೇಳ್ತಿದ್ದಂಗೆ ಒಂದು powder ಇದೆ ಅಂತ ಅಂದ್ರು. ಸೊ ನಾನು ಆ powder ಏನು ಅಂತ ವೇಟ್ ಮಾಡ್ತಾ ಇದ್ದೀನಿ.
ಇಲ್ಲ, ನಮ್ಮ ನೀವು ಅನ್ಕೊಂಡ್ರೆ powder ಕರೆಕ್ಟ್, ಟಾಲ್ಕಮ್ ಪೌಡ್ರೆ ಸಿನಿಮಾ, ಟಾಲ್ಕಮ್ powder actually.
Cinema ಇರೋದೇ ಟಾಲ್ಕಮ್ powder ಬಗ್ಗೆ, ಟಾಲ್ಕಮ್ powder ಬಾಟಲಲ್ಲಿ ಏನೇನು ಆಗುತ್ತೆ ಅನ್ನೋದು ಒಂದು ಇದು.
ಏನೇನಾಗತ್ತೆ
ಆ ಟಾಲ್ಕಮ್ ಪೌಡ್ರಲ್ಲಿ ಅದೇ ಮೈನ್ ಸಿನಿಮಾ.
ಬಟ್
ಅದು ನಿಮ್ಗೆ ಗೊತ್ತಾಗ ಕಾನ್ಸೆಪ್ಟ್ ಪಿಕ್ಚರ್ ನೋಡಿದಾಗ ನಿಮ್ಗೆ ಅಂತೀರ,
ಕಾನ್ಸೆಪ್ಟ್.
ಎಲ್ಲೂ ಇಡೀ ಸಿನಿಮಾದಲ್ಲಿ we have never shown drug abuse, substance abuse.
ನೀವಂತ ಅನ್ಕೊಂತೀರ Powder ಆ ಥರ ಆ ಥರ ಇದಿಲ್ಲ.
ಆ ಟೈಟಲ್ ಹಂಗಿದೆ, title is attractive title, powder. First majorly cinema title ಇಡೋದನ್ನು attract ಮಾಡೋದು ಜನಕ್ಕೆ
universal
ಹೌದು ಹೌದು.
ಅಲ್ವಾ? ಆಮೇಲೆ ಟೈಟಲ್ is very powder ಅಂತ ಅಂದಾಗ ಸಾವಿರ any type of powder also.
ಯೂನಿವರ್ಸಲ್
But ಈ ಸಿನಿಮಾದಲ್ಲಿ ನಾವು ಎಲ್ಲೂ, though it involves about the consignment of drugs, drugs ಬಗ್ಗೆ ಎಲ್ಲೂ ತೋರಿಸಿಲ್ಲ, ಡ್ರಗ್ಸ್ ಕನ್ಸಂಪ್ಷನ್ ಆಗಲಿ ಡ್ರಗ್ಸ್ ಯೂಸೇಜ್ ತೋರಿಸಿಲ್ಲ ಎಲ್ಲೂ, ಅದನ್ನು ಪ್ರಮೋಟ್ ಮಾಡಿಲ್ಲ ಎಲ್ಲೂ.
hmm hmm
ಈ ನಾವು ಡೆಲ್ಲಿ ಬೆಲ್ಲಿ ಆಗಲಿ ಅಥವಾ ಹಳೆ ಇದನ್ನು ಒಂದು ಕನ್ಸೈನ್ಮೆಂಟ್ ಆಫ್ ಡ್ರಗ್ಸ್ ಟಾಲ್ಕಮ್ ಪೌಡ್ರಲ್ಲಿ ಸ್ಮಗಲ್ ಆಗ್ತಾ ಇರುತ್ತೆ, ಅದು ಮಿಸ್ಪ್ಲೇಸ್ ಆಗುತ್ತೆ. ಮಿಸ್ಪ್ಲೇಸ್ ಆದಾಗ ಅದನ್ನ ಮಾರಿದ್ರೆ ದುಡ್ಡು ಬರುತ್ತೆ ಅನ್ನೋ ಗೊತ್ತಾಗೋ ಒಂದು ಲೀಡ್ ಕ್ಯಾರೆಕ್ಟರ್ಗಳಿಗೆ ಅವ್ರಿಗೆ ಅದೇನೋ ಅದು ಮಾರಿದ್ರೆ ದುಡ್ಡು ಬರುತ್ತೆ ಅಂತ ಗೊತ್ತು
ಅದೇನಂತಾನೂ ಗೊತ್ತಿರಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಅಷ್ಟೇ. ಅದನ್ನ ಯಾರು ಕಳ್ಕೊಂಡಿರ್ತಾನೆ ಅವ್ರ ಹತ್ರನೇ ಮಾರಕ್ ಹೋಗ್ತಾರ ಅಥವಾ ಬೇರೆಯವ್ರು ಮಾರಕ್ ಹೋಗ್ತಾರ, ಏನು ಅದಕ್ಕೆ ಆಗ್ತಾ ಇರುವ ಕಾಮಿಡಿ ಆಫ್ ಎರರ್ಸ್, ಈ ಫನ್ನಿ ಇನ್ಸಿಡೆಂಟ್ಸ್ ಮೇಲೆ ಇರೋದು.
ಹ್ಮ್
ಒಂದು ಕಡೆನೂ we have never shown consumption.
Okay. So ಈ ತರ ಒಂದು ಕಾಮಿಕ್ ಆಗಿ ಜನಗಳಿಗೆ ತೋರಿಸ್ಬೇಕು
Full comedy,
Total comedy sir, first ಫ್ರೇಮಿಂದ ಲಾಸ್ಟ್ ಫ್ರೇಮ್ ತನಕ ಫುಲ್ ಕಾಮಿಡಿ.
ಅಂತ.
ಆಮೇಲೆ ಈ ಸಿನಿಮಾಲಿ ಕಾಮಿಡಿ ಜೊತೆ ಇನ್ನೊಂದು ಅಂದರೆ ಲಾಸ್ಟ್ ಒಂದು 20 ನಿಮಿಷ ಕಾಮಿಡಿ ಜೊತೆಲಿ ಒಂದು ಹೊಸ ವಿಷುವಲ್ಸ್ ಫುಲ್ CG ಅದು 100%.
ಹ್ಮ್ ಹ್ಮ್
hallucination blocks
ಏನಕ್ಕಂದರೆ ನಗು ಹಾಸ್ಯ ಎಲ್ಲ ಇದೇ ಇರುತ್ತೆ.
ಹ್ಮ್
ಕೊನೆಗೆ ಹಾಸ್ಯ ಜೊತೆಗೆ ಬೇರೆ ಏನೋ ಒಂದು ಏನೋ ಡಿಫ್ರೆನ್ಷಿಯೇಟ್ ಬೇಕಲ್ಲ ಈ ಸಿನಿಮಾಲ್ಲಿ.
ಅಲ್ಲ, ಅದರಲ್ಲೂ ಹಾಸ್ಯನೇ
ಅದಲ್ಲೂ ಹಾಸ್ಯನೇ. I mean ಆ 20 ನಿಮಿಷ ಹಾಸ್ಯದ ಜೊತೆಲಿ ಒಂದು ಬೇರೆ ವರ್ಲ್ಡ್ ನೀವು ನೋಡೋ ಒಂದು 8-9 ವರ್ಲ್ಡ್ಸ್ ಕಾಣುತ್ತೆ.
ಹ್ಮ್
ಅದನ್ನು ಜನಗಳಿಗೆ ಈಗ ಎವ್ರಿಡೇ ಹೇಳ್ತಿರ್ತಾರೆ, ನಾವು ಹೊಸದಾನ ಕೊಡಬೇಕು ಹೊಸದಾನ ಕೊಡಬೇಕು ಅಂತ. ಪ್ರಾಬ್ಲಮ್ ಒಂದು ಪ್ರಯತ್ನ ಮಾಡಿದ್ದೀವಿ. ಆ ಪ್ರಯತ್ನ 100% ನಾವು ನೋಡಿ ನಮ್ಮ ಟೀಮೆಲ್ಲ ಸ್ಯಾಟಿಸ್ಫೈ ಆಗಿದೆ.
ಓಕೆ.
ಜನಗಳು ನಮ್ಮ ಕೈ ಹಿಡಿತಾರೆ ಅಂತ ಅನ್ಕೊಂಡಿದ್ದೀವಿ. ಯಾಕಂದರೆ ಪ್ರತಿಯೊಂದು ನಾವು ಹೊಸ ಪ್ರಯತ್ನಗಳು ಮಾಡ್ತಾನೆ ಇರ್ತೀವಿ. ಒಂದು ನೀವು ಹೇಳ್ದಂಗೆ ರತ್ನ ಪ್ರಪಂಚ ಆಗಲಿ, ಹೊಯ್ಸಳ ಆಗಲಿ, powder, ನೆಕ್ಸ್ಟ್ ಉತ್ತರಾಖಂಡ, ಪ್ರತಿಯೊಂದು ಬೇರೆ ಬೇರೆ ಜಾನರು. ಸೊ ಕಾಮಿಡಿ ಜಾನರ್ ಮುಟ್ಟಿದ್ದೀವಿ ಇವಾಗ.
ಸೊ ಫಸ್ಟ್ ಕಾಮಿಡಿ ಜಾನರ್ ಮುಟ್ಟಿರೋದು ನೀವು
First comedy genre,
first time ಇದನ್ನು.
ಫಸ್ಟ್.
ಆಮೇಲೆ
out and out comedy.
last 15 minutes is something very, ನನಗೆ ಸಿನಿಮಾ ನಾನು ಅದನ್ನು ಇವತ್ತಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಆಗದೇನೂ ಇರ್ಬೋದು, ಆಗ್ಲೂಬೋದು. ಬಟ್ ಆಚೆ ಬಂದಾಗ ಏನೋ ಒಂದು ಮಾಡಿದ್ರಪ್ಪ, ಹೊಸ ತೋರ್ಸಿದ್ರು ಇವರು ಅನ್ನೋದು ಹೇಳೇ ಹೇಳ್ತಾರೆ.
ಹ್ಮ್ ಹ್ಮ್
ಇಷ್ಟ ಆಗೋದು ಬಿಡೋದು it's personal choices, individual choices.
hmm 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 hmm
ಅದಿದೆ ಲಾಸ್ಟ್ 15 ಮಿನಿಟ್ಸಲ್ಲಿ ಅವ್ರು ಹೇಳ್ದಂಗೆ, ಯೋಗಿ ಹೇಳ್ದಂಗೆ, ಈಗ ನಮಗೆ ಮನುಷ್ಯಂಗೆ ಒಳಗಿಂದ ಒಂದು ಡಿಸೈರ್ಸ್ ಇರುತ್ತೆ, ಅಥವಾ ಒಂದು ಏನೋ ಒಂದು ನಮ್ಗೊಂದು ಆಸೆಗಳಿರುತ್ತಲ್ಲ, ಹಿಂಗಿರ್ಬೇಕು ನಾನು, ಹೆಂಗಿರ್ಬೇಕು, ಹೋಗಿ ಒಂದು ದೊಡ್ಡ ಕಾರಲ್ಲಿ ಓಡಾಡ್ಬೇಕು, ಅಥವಾ ನಾನು ಅಮೆರಿಕಲ್ಲಿ ಇರ್ಬೇಕು, ಅಥವಾ ಏನೋ ಒಂದು ಇರುತ್ತಲ್ಲ, ಎಲ್ಲ ತುಂಬ ಸಿಂಪಲ್ ಆಗಿ ಬದುಕಬೇಕು ಅನ್ನೋದನ್ನ ಅದು ಓಪನ್ ಅಪ್ ಆದಾಗ 9 ಜನ ಒಂದೇ ರೂಮಲ್ಲಿ ಇದ್ದಾಗ ಅದು ಏನೋ 9 ವರ್ಲ್ಡ್ ಹೋಗಿ ವಾಪಸ್ ಪ್ರೆಸೆಂಟ್ಗೆ ಬಂದಾಗ ಏನಾಗುತ್ತೆ ಅದು ಫನ್ನಿ ವೇಲಿ ತೋರಿಸಿರೋದು.
ಹ್ಮ್ ಹ್ಮ್. ಓಕೆ ಓಕೆ ಜೊತೆಗೆ ಇಬ್ರು ಹೀರೋಯಿನ್ ಕೂಡ ಇದ್ದಾರೆ. ಅಂಡ್ ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ನೋಡ್ತಾ ಇದ್ರೆ ಇಷ್ಟೊಂದ್ ಜನ ನಗ್ಸುವಂತ ಆರ್ಟಿಸ್ಟ್ ಗಳೆಲ್ಲ ಇದ್ದಾರೆ. ಇದು ಬಿಟ್ಟು ಇನ್ನ ಏನಿದೆ ಸರ್ ಕಾಸ್ಟಿಂಗ್ ಎಲ್ಲ?
ಕಾಸ್ಟಿಂಗ್ ಸರ್ ಇವರು ಮೇನು ರಘುವಣ್ಣ, ರಂಗಾಯಣ ರಘು, ಗೋಪಾಲ್ ಕೃಷ್ಣ ದೇಶಪಾಂಡೆ, ರವಿಶಂಕರ್, ಡಿಗಿ, ಅನಿರುದ್ಧ್.
ಹೇಳ್ದಂಗೆ
ಅನಿರುದ್ಧ್ ನಾನು ಹೇಳ್ತೀನಿ ಒನ್ ಆಫ್ the, ಇಲ್ಲಿ ಎಷ್ಟೋ ಕನ್ನಡದಲ್ಲಿ ಒಂದು ಸೆಗ್ಮೆಂಟು ಈ ಕಾಮಿಡಿ ಆಕ್ಟರ್ಸ್ ಅನ್ನೋದನ್ನೇ ಮಿಸ್ ಆಗಿತ್ತು. ಈಗ ನೀವು ಸಾಧು ಸರ್ ಆಗಲಿ, ಒಂದು ಟೈಮಲ್ಲಿ ದೊಡ್ಡಣ್ಣ, ಅದಾದ್ಮೇಲೆ ಟೆನ್ನಿಸ್ ಕೃಷ್ಣ ಸರ್ ಆಗಲಿ, ಆಮೇಲೆ ಈಗ ಚಿಕ್ಕಣ್ಣ ಟು ಎನ್ ಎಕ್ಸ್ಟೆಂಟ್ ಅವರು ಹೀರೋ ಆದ್ರು, ಕೋಮಲ್ ಸರ್ ಅವರು ಹೀರೋ ಆದ್ರು, ಶರಣ್
ಹ್ಮ್ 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 ಹ್ಮ್
ಶರಣ್ ಸರ್,
ಸರ್ ಅವರೆಲ್ಲ ಹೀರೋ ಆದ್ರು, ಅಂದ್ರೆ ಇಂಡಿವಿಜುವಲ್ ಆಗಿ ಗೆದ್ದು ತೋರಿಸಿದ್ರು.
ಹ್ಮ್
ಅದಕ್ಕೆ ಮುಂಚೆ ದೇವರ್ ಕಾಮಿಡಿ ಆರ್ಟಿಸ್ಟ್.
ಹ್ಮ್.
ಆಮೇಲೆ ಅಲ್ಲಿ ಒಂದು ಗ್ಯಾಪ್ ತುಂಬಾ ಜನ ಬರ್ಲಿಲ್ಲ.
ಕರೆಕ್ಟ್ ಕರೆಕ್ಟ್.
ಈಗ ನಮ್ಮ ಇವ್ರು ಬಂದ್ರು, ಯಾರು ನಮ್ಮ ಕಾಂತಾರದಲ್ಲಿ ಅವ್ರ ಹೆಸರು ನನಗೆ ಪ್ರಮೋದ್ ಶೆಟ್ಟಿ. ಪ್ರಮೋದ್ ಎರಡು ಮಾಡಿದ್ದಾರೆ.
ರಾಂಪ
ರಾಂಪ ನಮ್ಮ
ರಾಂಪ
ಏನೋ ಹೆಸ್ರು?
ಅವರು ಒಂದ್ ಸೆಗ್ಮೆಂಟ್ ಮಾಡಿದ್ರು, ಬಟ್ ಅವರು ಒಂದು ಸೆಗ್ಮೆಂಟ್ ಸಿನಿಮಾ ಮಾಡಿದ್ರು. Ani has that all qualities.
Hmm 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 hmm
Anirudh Acharya Acharya co ಮಾಡಿದ್ರು, ಅದಕ್ಕೆ ಮುಂಚೆ ಹೊಂದಿಸಿ ಬೇರಲ್ಲಿ ಮಾಡಿದ್ರು. ಇದರಲ್ಲಿ ತುಂಬಾ ಸ್ಪೆಷಲ್ ಆಗಿ ನೋಡ್ತೀರಾ ಮನುಷ್ಯನ. ಆಮೇಲೆ ಅವರು will be one of the very leading comedy artist for Kannada industry ಅಂತ ಅನ್ಸುತ್ತೆ.
hmm.
ಅಷ್ಟು ಆ ಟೈಮಿಂಗು ಅಷ್ಟು ಸೂಪರ್.
ಓಕೆ. ಆಮೇಲೆ Sharmila mandre ಬಗ್ಗೆ ಕೇಳಬೇಕು, ಒಂದಷ್ಟು ಗ್ಯಾಪ್ ಆಗ್ತಾ ಇತ್ತು. ಸೊ ಮತ್ತೆ ಗಾಳಿಪಟದಲ್ಲಿ ಕಾಣಿಸ್ಕೊಂಡ್ರು, ಮತ್ತೆ ಇವಾಗ ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಸಮಥಿಂಗ್ ಸ್ಪೆಷಲ್ ಏನಾದ್ರು ಕ್ಯಾರೆಕ್ಟರ್ ಇಲ್ಲ ಹೆಂಗೆ?
100% ಅವ್ರು ಮಾಡಿಲ್ದಿರೋದು ಕ್ಯಾರೆಕ್ಟರ್ ಇದರಲ್ಲಿ.
ಓಕೆ.
ಅದಕ್ಕೆ ಒಪ್ಕೊಂಡು ಮಾಡಿರೋದು. ಆಫ್ಟರ್ ಗಾಳಿಪಟ ಎಷ್ಟು ಗ್ಯಾಪ್ ಇದೆ ಅಂದರೆ ಅವರು ಕಾಯ್ತಾ ಇದ್ರು ಒಂದು ಒಳ್ಳೆ ಇದು ಬೇಕು ಅಂತ.
ಮೋರ್ ದೆನ್ ಹೀರೋಯಿನ್ ಅವರು ವೆರಿ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಸಿನಿಮಾದಲ್ಲಿ. ಮೇಕಪ್ ಮಲ್ಲಿಕಾ ಅನ್ನೋ ಕ್ಯಾರೆಕ್ಟರ್ ತುಂಬಾ ಒಳ್ಳೆ ಇಂಪಾರ್ಟೆಂಟ್.
ಮೇಕಪ್.
ಮಲ್ಲಿಕಾ
ಮಲ್ಲಿಕಾ ಪ್ರತಿಯೊಬ್ಬರಿಗೂ ನನ್ನ ಹೆಸರಿದೆ.
ಹ್ಮ್ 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 ಹ್ಮ್.
ಇವಾಗ
ಈಗ ರವಿಶಂಕರ್ ಅವ್ರದ್ದು ವರ್ಜಿನ್ ಪವನ್ ಅಂತ, ಒಂದು ನೋಡಿ ಕಿರಿಕ್ ಕರ್ಣ, ಇವನು ಅನಿರುದ್ಧ್.
Virgin Pavan.
ಅಂದ್ರೆ ಅವನು ವರ್ಜಿನ್ ಇರೋದು ಅವರು ಕ್ಯಾರೆಕ್ಟರ್ ಟ್ರೇಟ್ಸ್
ಆನ್ 40 ಇಯರ್ಸ್ ಆಗಿರುತ್ತೆ.
Okay okay.
Pavan ಅಂತ. Makeup Mallika ಅಂತಾನೆ ಇವರು ಫೇಮಸ್ ಆಗಿ ಹೆಸರು ಇಟ್ಟಿರೋದು.
ಹಾಂ ಹಾಂ ಹಾಂ.
ನಾಗಭೂಷಣ್ ಇದ್ದಾರೆ.
Okay.
Nagabhushan again see Nagabhushan also ಟಗರು ಪಲ್ಯದಲ್ಲಿ ಹೀರೋ ಆಗಿ ಗೆದ್ದು ಈಗ ವಿದ್ಯಾಪತಿ ಮಾಡ್ತಿದ್ದಾರೆ, ಇನ್ನೊಂದು ಯಾವುದೋ ಪಿಕ್ಚರ್ ಮಾಡಿ, ಬಟ್ ಸ್ಟಿಲ್ ಹೀಸ್ ಡೂಯಿಂಗ್. ಇದು ಮಾಡಿದ್ರು, ಕೌಸಲ್ಯ ಸುಪ್ರಜಾರಾಮದಲ್ಲಿ ಮಾಡಿದ್ರು, ಫಾದರಲ್ಲಿ ಮಾಡ್ತಿದ್ದಾರೆ, ಅಣ್ಣ ಮೆಕ್ಸಿಕೋಲ್ ಮಾಡ್ತಿದ್ದಾರೆ.
ಹೌದು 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 ಹೌದು. ಹ್ಮ್
ಬ್ಯಾಲೆನ್ಸ್ ಮಾಡ್ಕೊಂಡು ಎರಡು ನೀಟಾಗಿ ಅವ್ರಿಗೆ ಹೆಂಗೆ. ಸೊ ನಮ್ಮಲ್ಲೂ ಪಾಪ ಅವರು ಬಂದು ಮಾಡಿದ್ರು.
ಹ್ಮ್ ಹ್ಮ್
ಎಷ್ಟು ತುಂಬಾ ಜನ ಇದ್ದಾರೆ ಸರ್ ಆರ್ಟಿಸ್ಟ್. ಇನ್ನೂ ಭರತ್ ಅಂತ ಸಕುಟುಂಬ ಸಮೇತ ಹೀರೋ ಅವರು ಒಂದು ಮುಖ್ಯವಾದ
ಹ್ಮ್.
ಅವರು ಹುಲಿ ಕಾರ್ತಿಕ್ ಇದ್ದಾರೆ,
ಪಾತ್ರ ಒಂದು ನೋಡಿದೆ. ಹುಲಿ ಕಾರ್ತಿಕ್ ಅದೇ ಟಗರು ಪಲ್ಯದಲ್ಲಿ ಕುಟ್ಕನ್
ಆ ಕುಡ್ಕಪ್ಪ ಸಿನಿಮಾ
ಹುಡ್ಗನ್ ಕ್ಯಾರೆಕ್ಟರ್.
ರೋಲ್ ಮಾಡಿದ್ದು.
ಹುಲಿ ಕಾರ್ತಿಕ್ ಅವರಿದ್ದಾರೆ.
ಆಮೇಲೆ ಇನ್ಯಾರಿದೆ ತುಂಬಾ ಇದ್ದಾರೆ.
ಸುಮಾರು
ನಮ್ಮ ಇವರು ವೀಣಾ ಸುಂದರ್,
ವೀಣಾ ಸುಂದರ್.
ಓಕೆ.
ವೀಣಾ ಸುಂದರ್ ಅವರ ಹಸ್ಬೆಂಡ್ ಸುಂದರ್ ಅವರಿದ್ದಾರೆ. ತುಂಬ ಜನ ಒಂದು ಇಷ್ಟ ಆರ್ಟಿಸ್ಟ್ ಇದ್ದಾರೆ.
ಅಂಡ್ ನೆಕ್ಸ್ಟ್ ಲೈನಪ್ಗಳೆಲ್ಲ ಏನಿದೆ ಸರ್? ಯಾವ ಸಿನಿಮಾಗಳನ್ನ ತೋರ್ಸಕ್ ರೆಡಿ ಆಗಿದ್ರೆ ಇಲ್ಲ ಹೆಂಗೆ?
ಸದ್ಯಕ್ಕೆ ಉತ್ತರಾಖಂಡ ಅದಿದೆ, ಅವರೇ ಡೈರೆಕ್ಷನ್ ಮಾಡೋದಿದೆ.
ಒಂದು ಸುದೀಪ್ ಸರ್ದು ಒಂದು ಮಾತುಕತೆ ನಡೀತಾ ಇದೆ. ಸುದೀಪ್ ಸರ್ ಡೈರೆಕ್ಷನ್ ಮಾಡೋದು
ಸುದೀಪ್ ಅದನ್ನು ಅನೌನ್ಸ್ ಆಗಿದೆ, ಸುದೀಪ್ ಸರ್ ಡೈರೆಕ್ಷನ್ ಆ್ಯಂಡ್ ನಾವು ಅವರು Kichcha Creations and KRG co production film. But ಅವ್ರಿಗೆ ಇನ್ನೂ ಎರಡು ಪಿಕ್ಚರ್ ಇದೆ ಈಗ. ಒಂದು ಸತ್ಯಜ್ಯೋತಿ ಬ್ಯಾನರ್ ಜೊತೆ 47 ಕಿಚ್ಚ 40, ಇನ್ನೂ ಹೆಸರು ಇಟ್ಟಿಲ್ಲ, ಅದು ಒಂದಿದೆ. ಬಿಲ್ಲಾರಂಗ ಭಾಷಾ ಇದೆ, ಅನೂಪ್ ಮಾಡ್ತಿರೋದು. ಸೊ ಆ ಎರಡು ನಂತರ ಸ್ಟಾರ್ಟ್ ಮಾಡ್ತಾರೆ, ವರ್ಕ್ ನಡೀತಿದೆ.
ಸರ್, ಒಂದು 2 ಇಯರ್ಸ್ ಆಗ್ಬೋದಾ ಮತ್ತೆ ಕಾಮನ್ ನೋಡು ಅವರ ಡೈರೆಕ್ಷನ್ ನೋಡೋಕ್ಕೆ?
ಇನ್ನೊಂದು ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು ಏಮು ಸುದೀಪ್ ಸರ್ದು.
ಓಕೆ.
ಅವ್ರದ್ದೇ ಡೈರೆಕ್ಷನ್ ಅಂದರೆ ರೈಟಿಂಗ್ ಅವ್ರದ್ದೇ ಐಡಿಯಾ, ಅದನ್ನು ಬರ್ಸ್ತಾವ್ರೆ ಕೆಲವ್ರ ಕೈಲಿ.
ಹ್ಞೂ ಹ್ಞೂ
ಅವರು he is also involving in daily, not daily, very regularly ಅವರು ಕೂತ್ಕೊಂಡು ರೈಟಿಂಗಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಹ್ಞೂ ಹ್ಞೂ
So some time will do it. So next year ಮಿಡ್ಡಲ್ಲಿ start ಆಗ್ಬೋದು ಅನ್ನೋದು ಇವತ್ತಿಗೆ. ಬಟ್ ನೋಡ್ಬೇಕಲ್ಲ ಈ ಎಲ್ಲ ಪಿಕ್ಚರ್ಗಳು ಹೆಂಗೆ ಹೆಂಗಾಗುತ್ತೆ ಅನ್ನೋದು.
ಕರೆಕ್ಟ್. ಸೊ ಒಟ್ನಲ್ಲಿ ಇವಾಗ powder ಮೂಲಕ ಒಂದು ಎಂಟರ್ಟೈನ್ ಮಾಡಕ್ ಬರ್ತಾ ಇದ್ದೀರಾ ನಿಮ್ಮ ಒಂದು ಪ್ರೊಡಕ್ಷನ್ ಹೌಸ್ ಇಂದ. ಸೊ ಹೆಂಗೆ ಸರ್, ಒಂದು ನಮ್ಮ ಆಡಿಯನ್ಸ್ಗಳಿಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ ಆಗಸ್ಟ್ 23 powder ಯಾವ ರೀತಿಯಾಗಿ
ಈ powder ಸುವಾಸನೆ ನೋಡ್ಬೇಕಂದ್ರೆ ಥಿಯೇಟ್ರಿಗೆ ಬರಬೇಕು, ಅವಾಗ ಘಮ ಘಮ ಅನ್ನತ್ತೆ.
ಈಗ ನಿಮ್ಮ ಒಂದು ಪ್ರೊಡ್ಯೂಸರ್ ಆಗಿ ಡಿಸ್ಟ್ರಿಬ್ಯೂಟರ್ ಆಗಿ ಒಂದು ಆಡಿಯನ್ಸ್ಗೆ ಒಂದು ಇನ್ವಿಟೇಷನ್ ಒಬ್ಬೊಬ್ಬರು ಕೊಡಿ ಸರ್.
ಅವ್ರು ಮಾಡಿ, ನಾನು ಆಮೇಲೆ ಮಾಡಿ.
ಏನಿಲ್ಲ, ಇದೇ 23 ಆಗಸ್ಟ್ ನಮ್ಮ ಸಿನಿಮಾ powder ರಿಲೀಸ್ ಆಗ್ತಿದೆ. Powder ಸಿನಿಮಾ ಏನಂದರೆ ಆ್ಯಕ್ಚುಲಿ ನಮ್ಗೆ ಯೂಶಲಿ ಒಂದಷ್ಟು ಟೆನ್ಷನಲ್ಲಿ ದಿನನಿತ್ಯಗಳು ನಾವು ನಮ್ಮ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇಲ್ಲಿ ಬಂದರೆ ಎಂಟರ್ಟೈನ್ಮೆಂಟ್ ಗ್ಯಾರಂಟಿ, ಒಂದಷ್ಟು ನಗ್ಬೋದು, ಒಂದು 2-2.25 ಗಂಟೆ ಸಖತ್ತ ನಗ್ತೀರಾ, ಅದು ಒಂದು ಪ್ರಾಮಿಸ್ ಮಾಡ್ತೀವಿ. ಯಾಕಂದರೆ ಒಬ್ಬ ಮನುಷ್ಯನಿಗೆ ನಗುಗಿಂತ ದೊಡ್ಡ ಮೆಡಿಸಿನ್ ಯಾವುದೂ ಇಲ್ಲ, ಆಯಿತಾ?
ಕರೆಕ್ಟ್.
ಅವ್ನು ನಗ್ತಾ ಇದ್ದರೆ ನೆಮ್ಮದಿ ಆಗಿರ್ತಾನೆ, ಅವ್ನು ಅಳ್ತಾ ಇದ್ದರೆ ನೆಮ್ಮದಿ ಆಗಿರಲ್ಲ. ಸೊ 100 ಈ ಸಿನಿಮಾ ಅಲ್ಲಿ 100% ಅವ್ನು ನಕ್ಕಿ ನಕ್ಕಿ ನಗಿ ಹೊಟ್ಟೆ ನೋವು ಬರೋಷ್ಟು ನಗ್ಬೋದು. ಸೊ ಅದಕ್ಕೆ 23 ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, 100% ಕಾಮಿಡಿ ಗ್ಯಾರಂಟಿ, ಎಂಟರ್ಟೈನ್ಮೆಂಟ್ ಗ್ಯಾರಂಟಿ.
Yes sir.
ಅವ್ರು ಹೇಳ್ದಂಗೆ ಆಲ್ಮೋಸ್ಟ್ ಪಿಕ್ಚರ್ ಜಾನರ್ ಹೇಳಾಯಿತು, ನಾವು ಟ್ರೇಲರಲ್ಲಿ ಹೇಳಿದ್ದೀವಿ, ಸುಮಾರು ಕಡೆ ಮಾತಾಡೋದು ಕಡೆನೂ ಅಷ್ಟೇ. 100% comedy and entertainment complete film. And ಅದ್ರಲ್ಲಿ ನಾನು ಹೇಳ್ದಂಗೆ ಲಾಸ್ಟ್ 15 ನಿಮಿಷ ಹೊಸತನ ಇದೆ.
ಹ್ಞೂ
ಆ್ಯಂಡ್ KRG ಇಂದ ಇವತ್ತಿನ I understand ಇವತ್ತು ಹೆಂಗೆ ಹೆಂಗೆ ಸಿನಿಮಾಗಳು ತುಂಬ ಲೇಟಾಗಿ ರೆಕಗ್ನೈಸ್ ಆಗ್ತಾಯಿದೆ, ಬಟ್ ಅಷ್ಟರಲ್ಲಿ ಥಿಯೇಟ್ರ್ಗಳಿಂದ ಆಚೆ ಹೋಗ್ತಿದೆ. ಅದನ್ನು ಜನ ಮಾಡಬೇಡಿ, ಮೇ ಬಿ ಬ್ಯುಸಿ ಇರ್ಬೋದು, ಏನೋ ಸಾವಿರಾರು ರೀಸನ್ ಇರ್ಬೋದು, ಯಾರು ಬ್ಲೇಮ್ ಮಾಡೋದಂತಲ್ಲ.
ಹ್ಞೂ ಹ್ಞೂ ಹ್ಞೂ
ಪಿಕ್ಚರ್ ಚೆನ್ನಾಗಿದೆ ಅಂತ ಕೇಳಿಸ್ ತಕ್ಷಣ ಇಮ್ಮಿಡಿಯೇಟಾಗಿ ಹೋಗಿ ನೋಡಿ. Because ಆ ಪ್ರೊಡ್ಯೂಸರ್ ಇನ್ನೊಂದು ಸಿನಿಮಾ ಮಾಡೋಕ್ಕೆ, ಒಂದು ಸಿನಿಮಾ ಗೆಲ್ಲಕ್ಕೆ ಇನ್ನೊಂದು ಸಿನಿಮಾ ಮಾಡ್ತಾರೆ. ನಾರ್ಮಲ್ ನೀವು ಮೋಸ್ಟ್ ಆಫ್ ದಮ್ ಸಿನಿಮಾ ಗೆದ್ದ ತಕ್ಷಣ ಅಲ್ಲೇ ಸಿನಿಮಾ ಮತ್ತೆ ಮಾಡ್ತಾರೆ. ಈ KRGಗೂ ಅಷ್ಟೇ, ನಮ್ಮ ಸ್ಟುಡಿಯೋಯಿಂದ ನಿಮ್ಮ ನಾವೇ ಡಿಸ್ಟ್ರಿಬ್ಯೂಟರ್ ಆಗಿ ನೀವು ಮಾಡಿರ್ಬೋದು, ಪ್ರೊಡಕ್ಷನ್ ಆಗಿ ನಿಮ್ಗೆ ಏನೇ ನಮ್ಮಿಂದ ಒಂದು ಇದರಿಂದ ಟು do more cinemas, ಈ ಸಿನಿಮಾ ಗೆಲುವು ನಮ್ಗೆ ತುಂಬ important. We have gone more than ಒಂದು ಈ ಒಂದು ಚೌಕಟ್ಟಿರುತ್ತಲ್ಲ, ಒಂದು ಬಜೆಟ್ದು, ಈ ಸ್ಟಾರ್ ಕಾಸ್ಟ್ಗೆ ಇಷ್ಟು ಮಾಡ್ಬೋದು, ಇಷ್ಟು ಸೇಫ್ ಆಗ್ತೀವಿ ಅಂತ, ಅದಕ್ಕಿಂತ ಡಬಲ್ ಹಾಕಿ ಮಾಡಿದ್ವಿ. ಬಟ್ ಸ್ಟಿಲ್ ಸ್ಕ್ರಿಪ್ಟ್ ಮೇಲೆ ನಂಬಿಕೆ ಇದೆ, ಜನನೂ ಬಂದು ಅದನ್ನು ಸಪೋರ್ಟ್ ಮಾಡ್ತಾರೆ ಅನ್ನೋದು ನಂಬಿಕೆ ಇದೆ. ನಿಮಗೆ ಎಲ್ಲೋ ನಿಮಗೆ ರಿವ್ಯೂಸ್, ನೀವು what ever, ನಿಮಗೆ ಟ್ರೈಲರ್ ಇಷ್ಟ ಆದರೆ ಬಂದು ಇಮಿಡಿಯೇಟಾಗಿ ನೋಡಿ, ರಿವ್ಯೂಸ್ ಕೇಳಿದ್ರೆ ಇಮಿಡಿಯೇಟಾಗಿ ಪಿಕ್ಚರ್ ನೋಡಿ. KRGಯಿಂದ ಮುಂದೆ ಬರೋ ಸಿನಿಮಾಗಳಿಗೆ ಬರಬೇಕು, ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡೋಕೆ ಈ ಸಿನಿಮಾ ತುಂಬ important. So 100% guarantee entertainment film. ನಿಮ್ಗೆ ಬಂದಾಗ ನಿಮ್ಗೆ ₹1, ನಮ್ಗೆ ರೆಗ್ಯುಲರ್ ತುಂಬ ಈಸಿ ಸರ್, ₹1 ಮೋಸ ಆಗಲ್ಲ ಅನ್ನೋದೆಲ್ಲ ಈಸಿ, ಬಟ್ ಗ್ಯಾರಂಟಿ ಈ ಪಿಕ್ಚರ್ ನಿಮ್ಗೆ ಎಂಟರ್ಟೈನ್ಮೆಂಟ್, ಹೊಸ ಥರದ ಕಾಮಿಡಿ.
ಓಕೆ
ತುಂಬ ದಿನದಿಂದ ಒಂದು ಕಾಮಿಡಿ ಮಿಸ್ ಆಗಿದ್ದು ಜಾನರ್ ಕನ್ನಡದಲ್ಲಿ. I think will ಆ ಒಂದು ಇದನ್ನು ನಾವು ಫುಲ್ಫಿಲ್ ಮಾಡ್ತೀವಿ ಅಂತ, ಆ ಗ್ಯಾಪ್ನ ನಾವು ಈ ಪಿಕ್ಚರ್ ಮೂಲಕ ಫುಲ್ಫಿಲ್ ಮಾಡ್ತೀವಿ.
ಆಮೇಲೆ ಈ ಸಿನಿಮಾ ಕಮ್ಯುನಿಟಿ ವಾಚಿಂಗು, ದಯವಿಟ್ಟು ನಿಮ್ಮ ಗ್ರೂಪ್ಗಳ ಜೊತೆ ಬನ್ನಿ, ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಆಗಲಿ, 100% ಗ್ರೂಪ್ ಜೊತೆ ಬಂದರೆ ಇನ್ನೂ ಜಾಸ್ತಿ ನಗ್ತೀರಾ, ಅದಂತೂ ಗ್ಯಾರಂಟಿ.
ಎಲ್ಲರೂ ಕನ್ನಡ ಆರ್ಟಿಸ್ಟ್. ನೆನ್ನೆ ವಿಜಯ್ ಸರ್ ಅದನ್ನೇ ಹೇಳ್ತಾ ಇದ್ರು, ನೆನ್ನೆ ದುನಿಯಾ ವಿಜಯ್ ಅವರು ಆ ಪಾಯಿಂಟ್ ಹೇಳಿದ್ರು. ಇದರಲ್ಲಿ ನೋಡಿದಾಗ ಎಲ್ಲರೂ ಕನ್ನಡದವರು, ಒಬ್ಬರೇ ಒಬ್ರು ನಮ್ಮ ಸಿನಿಮಾದಲ್ಲಿ ಬೇಕು ಅಂತ ನಾರ್ತ್ ಈಸ್ಟ್ ಅವರು ಒಬ್ರನ್ನ ಹಾಕಿರೋದು ಬಿಟ್ರೆ, ನಾರ್ತ್ ಈಸ್ಟ್ ಇಂಡಿಯನ್ನ ಅದು ಬಿಟ್ರೆ ಎವ್ರಿ ಒನ್ ಕನ್ನಡಿಗಾಸ್ ಇನ್ ಕನ್ನಡದವರು.
ಚೈನೀಸ್.
yes yes sir, ಇನ್ನೊಂದು ಆಡ್ ಕ್ವಶನ್ ಮಾಡೋದೇನು ಅಂತಂದ್ರೆ, ಸೊ ಫಸ್ಟ್ ಹೊಂಬಾಳೆ ಮತ್ತೆ KRG ಇಬ್ರು ಒಂದಾಗಿದೆ, ಈಗ ಸಪ್ರೇಟ್ ಆಗಿದ್ದಾರೆ ಅನ್ನೋ ಒಂದಷ್ಟು ಟಾಕ್ಸ್ಗಳೆಲ್ಲ ಇತ್ತು, ಏನ್?
ಸೆಪ್ರೇಟ್ ಏನಿಲ್ಲ ಸರ್, KRG Hombale ಇದ್ದಾಗಲೂ ಇತ್ತು, ಈಗಲೂ ಇದೆ.
ಓಕೆ.
ಅವಾಗ್ಲೂ ನಾವು 2017 ಅಂತ ಇದ್ದಾಗ್ಲೂ ನಾವು ಅವಾಗಲೂ ಹೊಂಬಾಳೆ ಇತ್ತು, ಈಗಲೂ ಇದೆ. ರತನ್ ಪ್ರಪಂಚ ಮಾಡಿದಾಗ್ಲೂ ಇತ್ತು. ಈಗ ಇಲ್ಲಿ ಕೆಲಸಗಳು ಜಾಸ್ತಿ ಆಗಿರೋದ್ರಿಂದ ಕಾನ್ಸಂಟ್ರೇಷನ್ ಅಲ್ಲಿ ಮಾಡೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್
ಆಮೇಲೆ ಅಲ್ಲೂ ಟೀಮ್ ಇದೆ, ಸೆಟಪ್ ಮಾಡಿದ್ದಾರೆ. ಅವ್ರು ನಮ್ಮ he's my brother after all. ಅವ್ರು ಹೇಳ್ದೆ ನಾವು ಏನು ಮಾಡೋಕೆ ಹೋಗಲ್ಲ. ಸೆಪ್ರೇಟ್ ಆಗಿರೋದು is a wrong word to put it. Just that two different things. ಇವತ್ತು ಕೆಲಸಗಳು ಇಲ್ಲಿ ಜಾಸ್ತಿ ಆಗಿರೋದ್ರಿಂದ
ಅಂದ್ರೆ ಜೊತೆಲಿದ್ದವ್ರು ಇನ್ನು ಗಾಂಧಿನಗರ ಅಂತ ಇಬ್ರು ಜೊತೆಲಿದ್ದವರು ಬೇರೆ ಬೇರೆ ಮಾಡ್ಕೊಂಡಾಗ ಸೊ ಅಲ್ಲಿ ಮಾತಾಡೋದಂಗೆ ಟಾಕ್ಸ್ ಒಂದೇ ಬರುತ್ತೆ, ಇಬ್ರು ಸಪರೇಟ್ ಆದ್ರು ಅದು ಇದು ಅಂತ.
ಬೇರೆ ಏನಾಗಿಲ್ಲ ಸರ್. ಅಲ್ಲ, ಟಾಕ್ಸ್ ಹೇಳಿರ್ತಾರೆ ಸರ್, ಎಲ್ಲರಿಗೂ ನಾನು ರಿಯಾಕ್ಟ್ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಏನು ಸೆಪ್ರೇಟ್ ಏನಾಗಿಲ್ಲ. ಹಂಗೆ ಲೆಕ್ಕದಲ್ಲಿ ನೀವು ನಮ್ಮ ಪಿಕ್ಚರ್ ನೋಡಿದ್ರೆ ಫಸ್ಟ್ ಟೈಮ್ ನಮ್ಮ ಬೆನ್ನೆಲುಬು ವಿಜಯ್ ಕಿರಗಂದೂರು ಹೊಂಬಾಳೆ ಫಿಲ್ಮ್ಸ್ ಅಂತ ಇದೆ. ಸೆಪ್ರೇಟ್ ಆಗಿದ್ರೆ ನಾನು ಹಾಕ್ಸ್ತಿರ್ಲಿಲ್ಲ, ಅಥವಾ ನಾವು ದಿನ ಮಾತಾಡ್ತೀವಿ ಅವೆಲ್ಲ ಏನಿಲ್ಲ ಸರ್. ಜನ ಏನು ಈಗ ಎಲ್ಲದಕ್ಕೆ ಏನು ಉತ್ತರ ಕೊಡೋಕ್ಕಾಗಲ್ಲ sir.
Just talks.
It's talk sir, ಅಷ್ಟೇ ಏನು.
Okay okay, thank you sir, thank you so much. Film ಬೀಟ್ಗೆ time ಕೊಟ್ಟು ನಿಮ್ಮ ಬಿಸಿ ಸ್ಕೆಡ್ಯೂಲ್ ಅಲ್ಲೂ ಕೂಡ ನಮಗೆ ಸಿಕ್ಕಿದ್ದೀರಾ, ಮಾತಾಡ್ಸಕ್ಕೆ ಸಿಕ್ಕಿದ್ರಿ.
Thank you,
ತುಂಬಾ ಒಂದಷ್ಟು ವಿಚಾರಗಳನ್ನ ನಾನು ತಿಳ್ಕೊಂಡೆ, ನಮ್ಮ ಆಡಿಯನ್ಸ್ಗಳು ಕೂಡ ತಿಳ್ಕೊಂಡ್ರು business ಬಗ್ಗೆ.
thank you,
ಅಂಡ್ thank you sir ಇಷ್ಟೊತ್ತು ಮಾತಾಡೋದಕ್ಕೆ. Thank you.
thank you, thank you Yashwant.